ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವ ಕೆಲವು ಕಚೇರಿಗಳಲ್ಲಿ ಮಾಡಿಲ್ಲ. ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿ. ಹನ್ನೆರಡನೇ ಶತಮಾನದ ಶ್ರೇಷ್ಠ ಶಿವಶರಣರು, ಕಾಯಕ ಯೋಗಿಗಳು ಹಾಗೂ ಸಮಾಜ ಸುಧಾರಕರಾದ ಸಿದ್ದರಾಮೇಶ್ವರರ ಜಯಂತಿಯನ್ನು ಆಚರಿಸುವುದು ಕೇವಲ ಸಂಪ್ರದಾಯವಲ್ಲ, ಅದು ಅವರ ಸಾಮಾಜಿಕ ಕಳಕಳಿಯನ್ನ ಸ್ಮರಿಸುವ ಕಾರ್ಯವಾಗಿದೆ. ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನ ರಾಜ್ಯದಾದ್ಯಂತ ಅಧಿಕೃತವಾಗಿ ಆಚರಿಸಲು ಆದೇಶ ಹೊರಡಿಸುತ್ತದೆ. ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅವರ ತತ್ವಗಳನ್ನು ಸ್ಮರಿಸುವುದು ಕಡ್ಡಾಯವಾಗಿರುತ್ತದೆ. ಮುಂದಿನ ವರ್ಷಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆ ವಹಿಸಲು ಸುದ್ದಿಗೋಷ್ಠಿ ಮೂಲಕ ಒತ್ತಾಯಿಸಿದರು. ಸಿದ್ದರಾಮೇಶ್ವರರ ತತ್ವ ಕಾಯಕವೇ ಕೈಲಾಸ ಎಂಬುದು ಕೇವಲ ಮಾತಾಗಬಾರದು, ಅದು ಆಚರಣೆಯಲ್ಲೂ ಬರಬೇಕು. ಮಹನೀಯರ ಜಯಂತಿಗಳು ನಮಗೆ ಸ್ಫೂರ್ತಿಯಾಗಬೇಕು. ಇಳಕಲ್ ನಗರದ ಭೋವಿ ಸಮಾಜದ ಮುಖಂಡರು ತಿಳಿಸಿದರು.
ಇವತ್ತಿನ ಈ ಒಂದು ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವ್ರನ್ನ ಕರೆದು ಈ ಒಂದು ದೃಶ್ಯ ಮಾಧ್ಯಮ ಮುಖಾಂತರ ಏನು ಹೇಳೋದಂದ್ರೆ, ನಿನ್ನೆ ಇಳಕಲ್ ನಗರದಲ್ಲಿ ಕಾಯಕಯೋಗಿ ಕರ್ಮಯೋಗಿ ಸಿದ್ದರಾಮೇಶ್ವರ ಒಂದು ಜಯಂತಿಯನ್ನು ಇಳಕಲ್ ನಗರದಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಇಳಕಲ್ ನಗರದ ಪ್ರಮುಖ ಬೀದಿಗಳಲ್ಲಿ ಒಂದು ಭಾವಚಿತ್ರ ಮೆರವಣಿಗೆಯನ್ನು ಒಂದು ಆ ಭಾವಚಿತ್ರವನ್ನು ಮೆರವಣಿಗೆ ಮಾಡ್ಕೊತ ಮರಳಿ ದೇವಸ್ಥಾನಕ್ಕೆ ನಾವು ತಲುಪಿದ್ದೇವೆ. ಸಿದ್ದರಾಮೇಶ್ವರ ಒಂದು ಜಯಂತಿಯನ್ನು ಕರ್ನಾಟಕ ಸರ್ಕಾರ ಹನ್ನೆರಡನೇ ಕಾಲಿನ ಅಣ್ಣ ಬಸವಣ್ಣವರ ಸಮಕಾಲೀನವರಾದಂಥ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಗಳು ಅವರ ಜಯಂತಿಯನ್ನು ಮಾಡಬೇಕು ಅಂತ ಸರ್ಕಾರದ ಒಂದು ಆದೇಶ ಇರುತ್ತದೆ. ಆ ಒಂದು ಆದೇಶದ ಪ್ರಕಾರ ನಿನ್ನೆ ದಿವಸ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಕೂಡ ಈ ಜಯಂತಿಯನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಈ ತಾಲೂಕಿನ ಇಳಕಲ್ ನಗರ ತಾಲೂಕಿನಲ್ಲಿ ಇರ್ತಕ್ಕಂಥ K B G N L, ರೈತ ಸಂಪರ್ಕ ಕೇಂದ್ರ, Ilkal K S R T C, ಕೃಷಿ ಇಲಾಖೆ, ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಇವು ಯಾವ ಇಲಾಖೆಗಳು ಕೂಡ ಮಾಡಿರುವುದಿಲ್ಲ.
ನಾವು ಹೋಗಿ ನಮ್ಮ ಸಮಾಜದ ಬಂಧುಗಳು ಹೋಗಿ ಕೇಟ ಅವರಿಗೆ ಕೇಳಿದ್ರಂದ್ರೆ ನಮಗೆ ಆದೇಶನ ಗೊತ್ತಿಲ್ರಿ ಅಂತ ಆರ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಅವರು. ಅದಕ್ಕೆ ನಾನು ಹೇಳೋದೇನಪ್ಪ ಅಂದ್ರೆ, ತಾಲೂಕಿನ ದಂಡಾಧಿಕಾರಿಗಳು ತಾವೇನು ಹದಿನೈದು ದಿವಸ ಹಿಂದ್ಗಡೆ ಪೂರ್ವಭಾವಿ ಸಭೆಯನ್ನ ಸಿದ್ದರಾಮೇಶ್ವರ ಜಯಂತಿನ ಮಾಡಬೇಕು ಅಂತ ತಾವೇನು ಕರೆದಿದ್ರಲ್ಲ, ಅವತ್ತು ಕೂಡ ನಾವು ಹೇಳಿದ್ವಿ ನಿಮ್ಗೆ, ಸಾಹೇಬ್ರೆ, ಸರ್ಕಾರದ ಒಂದು ಸಿದ್ದರಾಮೇಶ್ವರ ಜಯಂತಿಯನ್ನ ಸರ್ಕಾರದ ಆದೇಶ ಇದೆಯಲ್ಲ, ತಾವು ಎಲ್ಲ ಇಲಾಖೆಗಳು ಕೂಡ ಸುತ್ತೋಲೆಯನ್ನ ತಾವು ಹೊರಡಿಸ್ಬೇಕು ಅಂತ ನಾವು ಹೇಳಿ ಬಂದಿದ್ವಿ. ಅವ್ರು ಏನು ಹೇಳಿದ್ರು, ಆಯ್ತು, ನಾ ತತ್ಕ್ಷಣ ಎಲ್ಲ ಇಲಾಖೆಗಳು ಕೂಡ ನಾ ಒಂದು ಆದೇಶವನ್ನ ನಾನು ಶಿಫಾರಸು ಮಾಡ್ತೀನಿ ಅಂತ ಹೇಳಿದ್ರು. ನಾವು ಹೇಳಿ ಬಂದ್ರು ಕೂಡ ಇದು ತಹಸೀಲ್ದಾರ್ ಅವರೊಂದು ನಿಷ್ಕಾಳಜಿನೋ ಬೇರೆ ಇಲಾಖೆಗಳ ನಿಷ್ಕಾಳಜಿನೋ ಹನ್ನೆರಡನೇ ಕಾಲಿನ ಶರಣರಾದಂಥ ಸಿದ್ದರಾಮೇಶ್ವರಿಗೆ ಆ ಜಯಂತಿಯನ್ನು ಯಾರು ಮಾಡಿರೋದಿಲ್ಲ ಅವರು ಅಪಮಾನ ಮಾಡಿದಾಗ ಇದನ್ನು ನಾವು ಖಂಡಿಸ್ತೀವಿ. ಕೂಡಲೇ ಯಾರು ಜಯಂತಿಯನ್ನು ಮಾಡುವುದಿಲ್ಲ ಮಾನ್ಯ ದಂಡಾಧಿಕಾರಿಗಳು ಅವರನ್ನ ಕ್ರಮ ಕೈಗೊಳ್ಬೇಕು. ನಾವು ಪದೇ ಪದೇ ನಾವು ಆದೇಶ ಮಾಡ್ರಿ ಅಂತ ಪ್ರತಿ ವರ್ಷನೂ ಕೂಡ ನಾವು ಹೇಳಲಿಕ್ಕಾಗಲ್ಲ. ಸರ್ಕಾರದ ಆದೇಶ ಇದ್ರೂ ಕೂಡ ಇವತ್ತು ಇಲಾಖೆಗಳು ಪಾಲಿಸಿಲ್ಲ ಅಂದ್ರೆ ಅವರಿಗೆ ಶರಣರ ಮೇಲೆ ಒಂದು ನಿಷ್ಕಾಳಜಿ ಅನ್ನ ತೋರಿಸ್ತಕ್ಕಂಥ ಒಂದು ಮನೋಭಾವನೆ ತೋರಿಸ್ತಾ ಇದ್ದೀವಿ. ಹಾಗಾಗಿ ನಾವು ಹೇಳ್ತಾ ಇರೋದಿಷ್ಟೇ, ಎಲ್ಲ ಇಲಾಖೆಗಳು ಕೂಡ ಕಡ್ಡಾಯವಾಗಿ ಯಾವುದೇ ಶರಣರಿರಲಿ, ಇವತ್ತು ಬರೀ ನಾವು ಕೇವಲ ಸಿದ್ದರಾಮೇಶ್ವರ ಜಯಂತಿ ಅಂತ ಅಷ್ಟೇ ಹೇಳಲ್ಲ, ಈ ನಾಡಿನಲ್ಲಿ ಇರ್ತಕ್ಕಂಥ ಹನ್ನೆರಡನೇ ಕಾಲಿನ ಸಮಕಾಲೀನ ಅನ್ನ ಬಸವನವರ ಕಾಲಿನ ಇರ್ತಕ್ಕಂಥ ಯಾರೇ ಸಂತರಾಗ್ಲಿ, ಯಾವುದೇ ಸಮಾಜದ ಸಂತರಾಗ್ಲಿ, ಶರಣರಾಗ್ಲಿ, ಎಲ್ಲ ಇಲಾಖೆಗಳು ಕೂಡ ಆ ಒಂದು ಶರಣರಿಗೆ ಗೌರವನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ ಮಾಡಬೇಕು ಅಂತ ಈ ಒಂದು ದೃಶ್ಯ ಮಾಧ್ಯಮ ಮುಖಾಂತರ ನಾ ಎಲ್ಲ ಇಲಾಖೆಗಳು ನಾನು ಕೇಳ್ಕೊಳ್ತೇನೆ.
ಯಾವುದೇ ಒಂದು ಜಯಂತಿಯನ್ನ ನಿಷ್ಕಾಳಜಿ ವಹಿಸ್ಬೇಡ್ರಿ. ಕೆಲವೊಂದಿಷ್ಟು ಜಯಂತಿಗಳನ್ನ ಅಷ್ಟೇ ಮೀಸಲಾಗಿ ಮಾಡ್ತೀರಿ. ಯಾಕಂತ ಯಾಕಂತ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಸರ್ಕಾರದ ಸರ್ಕಾರದ ಆದೇಶ ಇರುತ್ತ, ಸಿ ಎಂ ಅವರು ಮಾಡ್ತಿರ್ತಾರ, ಪ್ರತಿಯೊಂದನ್ನು ಮಾಡ್ತಿರ್ತಾರ. ಬಟ್ ಇಲ್ಲಿ ಇಲ್ಲಿ ದುರ ದುರ ಆ ಇದನ್ನ ಆಡಳಿತ ಅಧಿಕಾರಿಗಳು ಒಟ್ಟ ಅದನ್ನ ನಿರ್ಲಕ್ಷ್ಯನ ವಹಿಸ್ತೀರಿ. ಯಾಕೆ ವಹಿಸ್ತೀರಿ ಗೊತ್ತಾಗಲ್ದು. ಅವ್ರಿಗೆ ತತ್ಕ್ಷಣ ತಹಸೀಲ್ದಾರ್ ಮತ್ತು ಬಿ ಒ ಆಮೇಲೆ ಡಿ ಡಿ ಪೈ ಸರ್ ಇವರೆಲ್ಲ ಕೂಡಿ ಅವ್ರಿಗೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಕೆಲವೊಂದು ಇಲಾಖೆ ಒಳಗೆ ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ ಶಿಕ್ಷಣ ಸಂಸ್ಥೆಗಳು ಯಾವ್ಯಾವ ಕಾಲೇಜ್ ಶಾಲಾ ಕಾಲೇಜುಗಳಿಗೆ ಆದೇಶ ಮಾಡ್ರಿ. ಮಾಡಿ ಇಮಿಡಿಯೇಟ್ಲಿ ಆಯಾ ಕಾಲೇಜಿನಿಂದ ಫೋಟೋ ಗಿಟೋ ಹಾಕಿ ಅವ್ರು ವಾಪಸ್ ತಹಸೀಲ್ದಾರಿಗೆ ಮತ್ತು ಡಿ ಡಿ ಪಿ ಐಗೆ ಆಮೇಲೆ ಬಿ ಒ ಅಧಿಕಾರಿಗಳಿಗೆ ಇಮಿಡಿಯೇಟ್ಲಾಗಿ ಅದನ್ನ ಫೋಟೋ ವಾಟ್ಸಪ್ ಮಾಡಕ್ಕೆ ಕಳ್ಸನ್ರಿ. ಅದನ್ನ ನಾವು ಸ್ವಲ್ಪ ಬಂದು ಅಬ್ಸರ್ವ್ ಮಾಡ್ತೀವಿ ಸರ್. ಎಲ್ಲ ಮಾಡಿಸಿ ಕೊಟ್ಟು ಬಂದಿದ್ದೀವಿ. ಅದೇ ರೀತಿಯಾಗಿ ಅವ್ರು ಮಾಡ್ಬೇಕಂತ ಸರ್ಕಾರ ಆದೇಶ ಮಾಡಂತ ಹೋದ ಇದ್ದ ತಹಸೀಲ್ದಾರ್ನು ಕೂಡ ಮಾಡಿದ್ರು, ಹೇಳಿದ್ರು. ಮತ್ತೆ ಮುಂದುವರ್ಸ ಅದೇ ಪ್ರಕಾರ ಹೇಳ್ತಾ ಹೇಳ್ತಾ ಅದೇ ಮುಂದುವರ್ಸ್ಕೊಂತ ಹೋಗ್ತಾ ಇದ್ದಾರೆ ಅವರು. ಆದ್ರೆ ತಹಸೀಲ್ದಾರ್ ಸಾಹೇಬ್ರಿಂದ ನಮ್ಗೆ ಆದೇಶ ಬರಬೇಕು ಅಥವಾ ಬಿ ಒ ಕಡೆಯಿಂದ ಆದೇಶ ಬರಬೇಕು ಅಂತ ಕೆಲವೊಂದು ಶಾಲಾ ಕಾಲೇಜಿನೊಳಗೂ ಸಹಿತ ಮಾಡಿಸ್ಬಿಟ್ಟ ಮಾಡಂಗಿಲ್ಲ. ಅದು ಯಾಕೆ ಮಾಡಲ್ಲ? Aided college, aided high school ಮತ್ತು ಕಾಲೇಜುಗಳಲ್ಲಿ ಅಲ್ಲಿ ಸಹಿತ ಆ ಫೋಟೋದ ಇದನ್ನ ಮಾಡಂಗಿಲ್ಲ ಸರ್. ನಮ್ಮ ನಮ್ಮ ಒಂದು ಉದ್ದೇಶ ಏನು, ಸಿದ್ದರಾಮೇಶ್ವರ ಅಂದ್ರೆ ನಮ್ಮ ಬಗ್ಗೆ ಒಂದು ಸ್ವಲ್ಪ ಅಹಿತಕರ ಮಾಡ್ ಮಾಡ್ತಾರ ಅವ್ರು. ಹಿಂದುಳಿದ ಹಿಂದುಳಿದ ಜನಾಂಗ ಅಂತೇಳಿ ಮಾಡ್ತಾರೋ ಏನು ಮಾಡ್ತಾರೋ ಒಟ್ಟು ಗೊತ್ತಿಲ್ಲ. ಆದ್ರೆ ಶರಣರ ಅನ್ನೋದ್ರ ಶರಣರ ರೂಪದಾಗ ನೋಡ್ಕೊಂಡು ಉನ್- ಬೇರೆ ಜಾತಿಯವ್ರಿಗೆ ನಮ್ಮ ಇದಕ್ಕೆ ನೋಡ್ಕೊಂಡು ಇದು ಮಾಡ್ತಾರ ಅನ್ನೋ ಗೊತ್ತಾಗೋದು. ಎಲ್ಲ ಶರಣರ ಬಗ್ಗೆ ಅವ್ರ ಒಟ್ಟ ಕಾಳಜಿ, ನಿಷ್ಕಾಳಜಿ ಭಾಳ ಯಾವುದೇ ಇಲಾಖೆ ಒಳಗೆ. ಆ ರೀತಿ ಆಗ್ಲಾರ್ದಂಗ ಬಿ ಒ ಮತ್ತು ತಹಸೀಲ್ದಾರ್ ಅದಕ್ಕೇನು ಆದೇಶ ಮಾಡ್ತೀರಿ, ಅದು ಬೇರೆ ಪ್ರತಿ ವರ್ಷ ನಾವು ಇದೇ ಹೇಳೋದಾಗೈತಿ. ನೀವು ಏನು ಮಾಡ್ತೀರಿ ಅಂದ್ರೆ ನಾವು ಹೇಳ್ತೀವಿ, ಸುತ್ತೋಲೆ ಕಳಿಸ್ತೀವಿ, ಅವ್ರು ಮಾಡ್ಲಿಕ್ಕಂದ್ರೆ ಏನ್ರಿ ಅಂತ ನೀವು ಹೇಳ್ತೀರಿ. ಅವ್ರು ತಹಸೀಲ್ದಾರಿಂದ ನಮ್ಗೆ ಆದೇಶ ಬಂದಿಲ್ಲ ಅಂತ ಅವ್ರು ಹೇಳ್ತಾರ, ಬಿ ಒ ಕಡೆಯಿಂದ ನಮ್ಗೆ ಆದೇಶ ಬಂದಿಲ್ಲ ಅಂತ ಯಾವ್ದು ಎಡಿಡ್ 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 ಕಾಲೇಜು ಅಥವಾ ಎಡಿಡ್ ಹೈಸ್ಕೂಲ್ಗಳು ಶಿಕ್ಷಣ ಸಂಸ್ಥೆ ಒಳಗೆ ಬಿ ಒ ಕಡೆಯಿಂದ ನಮ್ಗೆ ಆದೇಶ ಬಂತ, ಬೈ ಬಿ ಒ ಕಡೆಯಿಂದ ಆದೇಶ ಬಂತಂದ್ರ ತತ್ಕ್ಷಣ ಮಾಡ್ತೀವಿ ಅಂತ ಹೇಳ್ತಾರ ಅವ್ರು. ಬಿ ಒದವ್ರು ಇದ್ದವ್ರು ಅದಕ್ಕೆ ಯಾಕೆ ನಿರ್ಲಕ್ಷ್ಯ ವಹಿಸ್ತೀರ ಅಂತ ನಾವು ನಾವು ಇದು ಸಮಾಜ ಸಮಾಜದವ್ರು ಕೇಳ್ತಾ ಇದೀವಿ ನಿಮ್ಗೆ.
ಹನ್ನೆರಡನೆಯ ಶತಮಾನದ ಮಹಾಶರಣ ಕಾಯಕ ಯೋಗಿ ಸಿದ್ದರಾಮೇಶ್ವರ ಜಯಂತಿ ಇರೋದ್ರಿಂದ ನಾವು ಇಳಕಲಿನ ಭೋವಿ ವಡ್ಡರ ಸಮಾಜದಿಂದ ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ಅಭಿಷೇಕ ಹಾಗೂ ಭಾವಚಿತ್ರ ಮೆರವಣಿಗೆ ಹಿಂಗಾಗಿ ದಿನನಿತ್ಯ ಒಂದು ದಿನದ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ಸರ್ಕಾರದ ರಾಜ್ಯ ಸರ್ಕಾರ ಈ ಜಯಂತಿಯನ್ನು ಸರ್ಕಾರದ ಕಾರ್ಯಕ್ರಮ ಎಂದು ಘೋಷಣೆ ಮಾಡಿದೆ. ನಮ್ಮ ಇಳಕಲ್ ತಾಲೂಕಿನಿಂದ ತಾಲೂಕಿನಲ್ಲಿ ಎಷ್ಟೋ ಸಹ ಜಯಂತಿಗಳನ್ನು ಮಾಡ್ತಾ ಇಲ್ಲ. ಪ್ರತಿ ವರ್ಷ ನಾವು ತಹಸೀಲ್ದಾರ್ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರೆದಾಗ ಅವರಿಗೆ ನಾವು ಅದನ್ನೇ ಹೇಳಿದ್ವಿ, ಯಾಕಂದರೆ ನೀವು ನಮ್ಮ ಸಮಾಜಕ್ಕೆ ಯಾವುದೇ ಥರ ದೇಣಿಗೆ ಮತ್ತು ಹಣದ ವ್ಯವಸ್ಥೆ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಸಮಾಜದ ಬಾಂಧವರಿಗೆ, ನಮ್ಮ ಶರಣರಿಗೆ ಅವಮಾನ ಆಗಲಾರ್ದ ರೀತಿಯಲ್ಲಿ ನೀವು ನಡೆದುಕೊಂಡ್ರೆ ಸಾಕಂತ ಹೇಳಿದ್ವಿ. ಹೀಗಾಗಿ ಮೊನ್ನೆ ತಹಸೀಲ್ದಾರ್ ಮೀಟಿಂಗ್ ಕರೆದಾಗ ಹದಿಮೂರನೇ ತಾರೀಕು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಎಲ್ಲ ಇಲಾಖೆಗೆ ನೀವು ಕಂಪಲ್ಸರಿ ಕಡ್ಡಾಯವಾಗಿ ಸಿದ್ದರಾಮೇಶ್ವರ ಭಾವಚಿತ್ರ ಫೋಟೋ ಇಟ್ಟು ಅವರಿಗೆ ಗೌರವ ಕಲಿಸ ಸಲ್ಲಿಸಬೇಕೆಂದು ತಹಸೀಲ್ದಾರ್ ಅವರ ಸುತ್ತಲೇನೇ ಇದೆ, ಎಲ್ಲ ಇಲಾಖೆಗೂ ಕಳಿಸಿದ್ದಾರೆ. ತಹಸೀಲ್ದಾರ್ ಅಂಡರಲ್ಲಿ ಬರುವಂಥ ಮೂವತ್ತು ಇಲಾಖೆಗಳಿಗೆ ಕಳಿಸಿದ್ದಾರೆ. ಇದರಲ್ಲಿ ಕೆ ಎಸ್ ಆರ್ ಟಿ ಸಿನೂ ಇದೆ, ಕೃಷಿ ಇಲಾಖೆ ಇದೆ, ಹೀಗಾಗಿ ಹಲವಾರು ಏನು ತಹಸೀಲ್ದಾರ ಒಂದು ಇದ್ರೊಳಗೆ ಬರುವಂಥ ಕಾ ಎಲ್ಲ ಇಲಾಖೆಯೂ ಇಲ್ಲಿದ್ದಾವೆ.
ಹೀಗಾಗಿ ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ಇಲಾಖೆಗಳು ಸೂಟಿ ಸಿಕ್ಕೈತಂತ ಸ ಅದ್ರದೊಳಗೆ ಮಜಾ ಮಾಡಕ್ಕೆ ತಾವು ಊರಿಗೆ ಹೋಗಿದ್ರ ಹೊರತು ಯಾವುದೇ ಸಿದ್ದರಾಮೇಶ್ವರ ಭಾವಚಿತ್ರ ಗೌರವಿಸಿಲ್ಲ. ನಿನ್ನೆ ಒಂದಿಷ್ಟು ಕಡೆ ಹೋಗಿ ನೋಡಿದಾಗ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಒಂದಿಷ್ಟು ಕಡೆ ಜೀಡಿ ಹತ್ತಿದ್ದು ಇದೆ, ಒಂದಿಷ್ಟು ಕಡೆ ಗಂಟು ಕಟ್ಟಿ ಇಟ್ಟಿದ್ದಾರೆ. ಹೀಗಾಗಿ ಅದನ್ನು ಅವಮಾನ ಮಾಡುವ ರೀತಿಯಲ್ಲಿ ಅವರು ಎಲ್ಲ ಇಲಾಖೆಗಳು ಒಂದಿಷ್ಟು ಇಲಾಖೆಗಳು ನಡ್ಕೊಂಡಿದ್ದಾರೆ. ತಹಸೀಲ್ದಾರ ಅವರ ಸುತ್ತಲಾಗೆ ಯಾವ ಇಲಾಖೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡೋದಿಲ್ಲ ಇಲ್ಲಿ. ಯಾಕಂದರೆ ಇವರಿಗೆ ಯಾವ ಶರಣರ ಆದರ್ಶ ಮುಖ್ಯ ಅಲ್ಲ, ಇವರಿಗೆ ಭ್ರಷ್ಟಾಚಾರದಲ್ಲಿ ಮುಳುಗಿ ಇವರು ತಾವು ಒಂದು ಬರ್ತಕ್ಕಂಥ ಭ್ರಷ್ಟ ಹಣದಿಂದ ಅಷ್ಟೇ ಉಪಯೋಗ ಮಾಡ್ಕೊಂತಾರೆ ಹೊರತು ಇಂಥ ಯಾವ ಶರಣರ ಜಯಂತಿನೂ ಆಚರಣೆ ಮಾಡಲ್ಲ. ಇದು ಒಂದೇ ಅಂತಲ್ಲ, ಸಿದ್ದರಾಮೇಶ್ವರ ಜಯಂತಿ ಅಂತಲ್ಲ, ಇವ್ರಿಗೆ ಯಾವುದೇ ಯಾವ್ದ್ರಿಂದ ರೊಕ್ಕ ಬರೋದಿಲ್ಲ ನೋಡಿ, ಅವು ಯಾವ ಜಯಂತಿನೂ ಆಚರಣೆ ಮಾಡೋದಿಲ್ಲ. ಯಾವ ರೊಕ್ಕ ಬರೋ ಜಯಂತಿ ಆಚರಣೆ ಇರ್ತಾರೋ ಅವನ್ನೆಲ್ಲ ಕಂಪಲ್ಸರಿ ಆಚರಣೆ ಮಾಡ್ತಾರೆ. ಅವು ಯಾವ ಜಯಂತಿನೂ ಮಿಸ್ ಮಾಡಲ್ಲ. ಯಾಕಂದರೆ ಅದರಿಂದ ಅವ್ರಿಗೆ ರೊಕ್ಕ ಬರ್ತಾ ಇರಬೇಕು, ಅವರಿಗೆ ಅವ್ರ ಮನೆಗೆ ತೃಪ್ತಿ ಆಗಬೇಕು ಅಂದಾಗ ಮಾತ್ರ ಇವೆಲ್ಲ ಇಲಾಖೆಯೊಳಗೂ ಜಯಂತಿ ಆಚರಣೆ ಮಾಡ್ತಾರೆ. ಹೀಗಾಗಿ ಈ ಸಲ ಹೀಗಾಗಿದೆ, ಮುಂದಿನ ಸಲ ಇವರು ತಹಸೀಲ್ದಾರ್ಗೆ ನಾವು ಸಮಾಜದ ಬಾಂಧವರು ಭಾಳ ನೇರವಾಗಿ ಹೇಳ್ತಾ ಇದ್ದೀವಿ, ಆದಷ್ಟು ಆದಷ್ಟು ಬೇಗ ಈ ಹತ್ತು ಇಲಾಖೆ ಮೇಲೆ ತಾವು ಸೂಕ್ತವಾದ ಕ್ರಮ ತಗೋಬೇಕು. ಕ್ರಮ ತಗೊಳ್ಳದಲ್ಲೇ ಇದ್ದಲ್ಲಿ ನಾವು ಮುಂದಿನ ಹೋರಾಟ ರೂಪುರೇಷೆ ಸಮಾಜದವರು ನಿರ್ಧಾರ ಮಾಡಬೇಕಾಗತ್ತೆ. ಹೀಗಾಗಿ ತಹಸೀಲ್ದಾರು ತಕ್ಷಣವೇ ಈ ಇಲಾಖೆ ಮೇಲೆ ಒಂದು ಸೂಕ್ತ ಕ್ರಮ ಕೈಗೊಂಡು ಸಮಾಜರಿಗೆ ತಿಳಿಸ್ಬೇಕು ಅಂತೇಳಿ ನನ್ನ ಎರಡು ಮಾತು.
ಮಾಡಾಕತ್ತೀವಿ ಅಂದ್ರೆ ನಮ್ಮ ಕಡೆ ಒಂದಿಷ್ಟು ಇಲಾಖೆಗಳ ಪ್ರೂಫ್ ಇದೆ, ವಿಡಿಯೋ ಇದೆ, ಫೋಟೋ ಇದೆ, ಯಾರು ಮಾಡಿಲ್ಲ ಅನ್ನೋದು ಸಾಕ್ಷಿನೇ ಇದೆ. ಸಾಕ್ಷಿ ಇಟ್ಕೊಂಡೇ ನಾವು ಮಾತಾಡ್ತಾ ಇರೋದು. ಇದಕ್ಕೋಸ್ಕರ ಇದು ಇವತ್ತು ಕರೆದಿದ್ದು. ಆ ಸಾಕ್ಷಿ ಕೂಡ ನಾವು ಇವತ್ತು ಮೀಡಿಯಾದವ್ರ ಕಡೆ ಕೊಡ್ಬೇಕಂತ ಅನ್ಕೊಂಡಿದ್ದೇವೆ. ಈಗ ಸದ್ಯ ಕೊಡ್ತೀವಿ. ಈ ಪ್ರೆಸ್ ಮೀಟ್ ಆದ ನಂತರ ಯಾವುದೇ ಇಲ್ಲಾರ್ದ ಮಾತಾಡೋದಿಲ್ಲ. ಇನ್ನೂ ಅನೇಕ ಇಲಾಖೆಗಳಲ್ಲಿ ಮಾಡಿಲ್ಲ ಅಂತ ಫೋನ್ ಮುಖಾಂತರ ಮಾಹಿತಿ ಬಂದಿದೆ. ಅದನ್ನ ಇವತ್ತೆಲ್ಲ ನಮ್ಮ ಸಮಾಜದ ಯುವಕರಿಗೆ ಫೋನ್ ಹಚ್ಬಿಟ್ಟು ಯಾರ್ಯಾರ ಕಡೆ ಫೋಟೋ ಇದೆ, ವಿಡಿಯೋ ಇದೆ ಎಲ್ಲ ಕರೆಸ್ಕೊಂಡು ಮುಂದೆ ಆ ವಿಡಿಯೋನ ರಿಲೀಸ್ ಮಾಡ್ತೀವಿ. ಮತ್ತೆ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ತಾಲೂಕಾದ್ಯಂತ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಮುಖಾಂತರ ತಿಳಿಸುತ್ತಿದ್ದೇನೆ.